ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ನಮ್ಮ ಮನೆ ಹತ್ರ ಗಣೇಶ ಕೂಡ್ಸಿದ್ರು. 3 ದಿವಸ ಕೂಡಿಸ್ತಾರಂತೆ. ಚಿನ್ನಿ ಅಂತೂ ಸಾಂಗ್ ಹಾಕ್ದಾಗಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಡ್ಯಾನ್ಸ್ ಮಾಡ್ತಾನೆ ಇದ್ಲು. ಸ್ವಲ್ಪ ಬ್ಯುಸಿ ಡೇ ಅಂತಾನೆ ಹೇಳ್ಬೋದು ನನಗೆ ಶುಕ್ರವಾರ. ಸ್ವಲ್ಪ ಮನೆಯಲ್ಲಿ ಫಂಕ್ಷನ್ ಇತ್ತು, ಮಗನ ಮಲಗಿಸ್ದೆ. ಆಮೇಲೆ ಬೆಳಗ್ಗೆ ಟಿಫನಿಗೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಅರ್ಧ ಕೆಜಿಲಿ ಬಿರಿಯಾನಿ ಮಾಡಿದ್ದಿದ್ದು. ಇನ್ಯಾರು ಒಂದು 3-4 ಜನಕ್ಕಷ್ಟೇ ಅಂತ. ಆಮೇಲೆ ಇದಕ್ಕೆ ನಾನು ಬಿರಿಯಾನಿ ಪೌಡರ್ ಯೂಸ್ ಮಾಡಿದ್ದೀನಿ ಈ ಸಲ. ಯಾವಾಗಲೂ ನಾನು ಬಿರಿಯಾನಿ ಪೌಡರ್ ಯೂಸ್ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಪೇಸ್ಟ್ ಎಲ್ಲ ಮಾಡಿಕೊಂಡು ಪೌಡರ್ ಯೂಸ್ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ಪೇಸ್ಟು ಸಹ ಯೂಸ್ ಮಾಡ್ಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಅಂದರೆ ನಾನು ಒಂದೊಂದ್ಸಲಿ ಒಂದೊಂದು ಥರ ಪ್ರಯೋಗ ಮಾಡ್ತಾನೆ ಇರ್ತೀನಿ. ಚಿನ್ನಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ನೋಡಿ, ಅವಳು ಬೆಳಗ್ಗೆನೆ ಹೆಂಗೆ ಆಟ ಸಾಮಾನೆಲ್ಲ ತಗೊಂಡು ಮನೆಯೆಲ್ಲ ಒಂದ್ ಕಡೆಯಿಂದ ಮಾಡ್ಕೊಂಡು ಬರ್ತಾಳೆ, ತೀಟೆ ಕೆಲಸಗಳು. ಆಮೇಲೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊತಾ ಇದ್ವಿ. ಹಂಗೆ ಚಿನ್ನಿನೂ ಸಹ ಹೆಲ್ಪ್ ಮಾಡ್ತಾ ಇದ್ಲು. ಆ ಕಡೆ ಸಾಂಗ್ ಹಾಕಿದ್ರು ನೋಡಿ, ಹಂಗೆ ಡ್ಯಾನ್ಸ್ ಮಾಡ್ತಾಳೆ. ಅವಳಿಗೆ ಕೂತ್ರು ಡ್ಯಾನ್ಸು, ನಿಂತ್ರು ಡ್ಯಾನ್ಸು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಅದೇ ಬ್ಲಡ್ಡು ನನ್ನ ಮಗಳಿಗೆ ಬಂದಿರೋದು. ನೋಡಿ, ಅವಳಿಗೆ ಸಾಂಗ್ ಹಾಕಿದ್ರೆ ಸಾಕು, ಅವಳು ನಿಲ್ಲಲ್ಲ, ಅವಳು ಹಂಗೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಅವಳು. ಮತ್ತೆ ಇದು ಬೆಳ್ಳುಳ್ಳಿ ಸುಲೋದಕ್ಕೆ ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ನೀರಿಗೆ ಫಸ್ಟ್ ಹಾಕಿ ಬೆಳ್ಳುಳ್ಳಿನ ನೆನ್ಸ್ಬಿಡ್ಬೇಕು. ಒಂದು 10-5 ನಿಮಿಷ ನೆನ್ಸಿದ್ರೆ ಸಾಕು. ಆಮೇಲೆ ನೋಡಿ, ಸಿಪ್ಪೆ ಆರಾಮಾಗಿ ಬಿಟ್ಕೊಳ್ಳುತ್ತೆ, ಆರಾಮಾಗಿ ಸುಲ್ದು ಹಾಕ್ಬೋದು. ಸಿಪ್ಪೆ ಹಾಕ್ತಾರೆ ಕೆಲವರು, ಒಂದೊಂದು ಅಡುಗೆಗೆ ಸಿಪ್ಪೆ ಬಳಸಬಾರ್ದು. ಇದು ಸಾರಿಗಲ್ವಾ, ಮಟನ್ ಸಾಂಬಾರಿಗೆ, ಅದಕ್ಕೋಸ್ಕರ ಸಿಪ್ಪೆನ ಸುಲ್ದಿ ಹಾಕೊಳ್ಳೋಣ ಅಂತ ಹೇಳಿ ಫಸ್ಟಿಗೆನೆ ನೀರು ಹಾಕಿ ನೆನೆಸಿದ್ದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು, ಯೂಸ್ ಮಾಡ್ಬೋದು ಇದು ಆರಾಮಾಗಿ. ನೆಕ್ಸ್ಟು ಸ್ವಲ್ಪ ಬೆಳಗ್ಗೆನೆ ಸ್ವಲ್ಪ ಮಟನ್ ತಂದಿದ್ರು. ಆ ಮಟನ್ ಸಾಂಬಾರು ಬೇಗ ಬೇಗ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಯಾರು ಇಲ್ಲ, ನಾನೇ ಫುಲ್ಲು ಪ್ರಿಪೇರ್ ಮಾಡಿದ್ದೀನಿ ಇವತ್ತು. ಹೆಂಗೆ ಪ್ರಿಪೇರ್ ಮಾಡಿದೆ, ಏನೇನೆಲ್ಲ ಆಯಿತು ಇವತ್ತು ಅಂತ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಆಮೇಲೆ ಈರುಳ್ಳಿನ ಸಿಪ್ಪೆ ಬಿಡಿಸಿ ಈ ರೀತಿ ನೀರಲ್ಲಿ ನೆನೆ ಹಾಕ್ಬಿಟ್ಟು ನಾನು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಆಮೇಲೆ ಕಟ್ ಮಾಡ್ತೀನಿ. ಯಾಕಂದ್ರೆ ಆಚೆಯಿಂದ ತರ್ತೀವಿ, ತರಕಾರಿಗಳನ್ನ ತೊಳಿಲೇಬೇಕು. ಮತ್ತೆ ಒಬ್ರು ಹೇಳಿದ್ರು ನಂಗೆ, ಏನ್ ಈರುಳ್ಳಿನೆಲ್ಲ ನೆನೆ ಹಾಕ್ಬಿಟ್ಟು ಹಿಂಗ್ ಕಟ್ ಮಾಡ್ತೀಯಾ, ಏನ್ ಮೆತ್ಕೊಂಡಿರುತ್ತಾ ಅದ್ರ ಮೇಲೆ ಅಂತ. ನನ್ಗೇನೋ ಇಷ್ಟ ಆಗಲ್ಲ. ಎಷ್ಟೋ ಜನ ಹಿಂಗೆ ಮಾಡೋದು, ಈರುಳ್ಳಿನ ನೀರಲ್ಲಿ ನೆನೆ ಹಾಕ್ಬಿಟ್ಟನೆ ಕಟ್ ಮಾಡೋದು. ಮತ್ತೆ ಕಣ್ಣಲ್ಲಿ ನೀರ್ ಬರಲ್ಲ ಈ ರೀತಿ ನೆನೆ ಹಾಕ್ಬಿಟ್ಟು ಮಾಡಿದ್ರೆ.
ಆದಷ್ಟು ತರಕಾರಿಗಳನ್ನ ನೀಟಾಗಿ ವಾಶ್ ಮಾಡಿ ಹಾಕಿದ್ರೇ ಬೆಟರು ನನ್ನ ಪ್ರಕಾರ. ಆಲ್ಮೋಸ್ಟ್ ಎಲ್ಲಾನು ಮಾಡ್ತಾರೆ, ಕೆಲವೊಬ್ರಿಗೆ ಈರುಳ್ಳಿ ಹಂಗಂಗೆ ಕಟ್ ಮಾಡ್ಬಿಡ್ತಾರೆ, ಅದಕ್ಕೋಸ್ಕರ ಹೇಳಿದೀನಿ. ಇದು ಒಂದು ಟಿಪ್ಸು ನಾನು ಫಾಲೋ ಮಾಡ್ತೀನಿ ಯೂಶಲಿ. ಆಮೇಲೆ ಮಕ್ಕಳು ಒಂದ್ ಕಡೆ ಎದೊಳ್ತಾ ಇದ್ರು, ಅದನ್ನು ಮ್ಯಾನೇಜ್ ಮಾಡಿಕೊಂಡು ಅಡುಗೆ ಫುಲ್ಲು ಕಂಪ್ಲೀಟಾಗಿ ಇವತ್ತು ನಾನೇ ಮಾಡಿದ್ದೀನಿ ಎಲ್ಲನೂ. ಹೆಂಗೆ ಮಾಡಿದೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ದೆ ಮಟನ್ ಸಾಂಬಾರಿಗೆ, ಚಿಕನ್ ಗ್ರೇವಿಗೆ ಮತ್ತು ಕಬಾಬು ಕೂಡ ಮಾಡಿದ್ದೆ. ಹೇಳ್ತೀನಿ ನಾನು ಏನೇನೆಲ್ಲ ಹಾಕ್ತೆ ಅಂತ ಅಂದ್ಬಿಟ್ಟು. ಆದರೆ ಮಕ್ಕಳನ್ನ ಇಟ್ಕೊಂಡು ನಾವು ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀವಲ್ಲ, ನಿಜವಾಗ್ಲೂ ಹೆಣ್ಮಕ್ಳು ಸ್ಟ್ರಾಂಗು, ಹೆಣ್ಮಕ್ಳು ಗ್ರೇಟ್ ಅಂತಾನೆ ಹೇಳ್ಬೋದು. ಯಾರದೇ ಮನೆ ಹೆಣ್ಮಕ್ಳಾಗ್ಲಿ ಯಾರ್ದೂ ಜಡ್ಜ್ ಮಾಡಕ್ ಹೋಗ್ಬೇಡಿ. ಇವಾಗ ನಿಮ್ಮನೆ ಮಕ್ಳಂದ್ರೆ, ನಿಮ್ಮನೆ ಹೆಣ್ಮಕ್ಳಂದ್ರೆ ನೀವೆಲ್ಲ ಹೇಳ್ಕೊಟ್ಟಿರ್ತೀರಾ. ಕೆಲವೊಬ್ರಿಗೆ ಹೇಳ್ತಾ ಇರೋದು, ನನಗೆ ಕೆಲವ್ರು ಹೇಳಿದ್ರು, ಇವಳಿಗೇನು ಬರಲ್ಲ, ಇವಳೇನಕ್ಕೂ ಪ್ರಯೋಜನ ಇಲ್ಲ, ಏನೂ ಬರಲ್ಲ, ಸುಮ್ನೆ ಮಾಡಾಕಿದ್ನ ತಿಂತಾಳಷ್ಟೇ, ಎದೊಳದೆ 7:30 8:30, ಏನ್ ಬರುತ್ತೆ ಇವಳಿಗೆ ಅಂತ ಹೇಳಿದ್ರು. ನಮಗೂ ಎಲ್ಲ ಬರುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕೆಲವೊಬ್ರು ಅನ್ಕೋಬಹುದು ಯಾರ್ದೋ ಮೇಲೆ ರಿವೆಂಜ್ ತೀರ್ಸ್ಕೊಂತ ಇದ್ದಾಳಲ್ಲ ಇವಳು, ಪ್ರತಿ ಸಲಿನೂ ಈ ಡೈಲಾಗ್ಸ್ಗಳನ್ನ ಹೇಳೇ ಹೇಳ್ತಾಳಲ್ಲ ಇವಳು ಅಂತ. ಹೌದು, ಯಾಕಂದ್ರೆ ನಾನು ಅವಾಗೇನು ಮಾತಾಡಿರ್ಲಿಲ್ಲ ಅವ್ರಿಗೆ, ಟೈಮ್ ಬರ್ಲಿ ಮಾತಾಡೋಣ ಅಂತ ಸುಮ್ನೆ ಇದ್ದೆ ಅಷ್ಟೇ ನಾನು. ಅವ್ರವ್ರ ಮನೆ ಹೆಣ್ಮಕ್ಳಿಗೆ ಮಾತ್ರ ಅವ್ರು ಎಲ್ಲಾ ತರಾನು ಹೇಳ್ಕೊಟ್ಟಿರ್ತಾರಂತೆ, ಎಲ್ಲಾ ತರ ಮನೆ ಕೆಲ್ಸಗಳು ಎಲ್ಲ ಹೇಳ್ಕೊಟ್ಟಿರ್ತಾರಂತೆ. ಅವಾರ್ಡ್ ಬಂದ್ಬಿಟ್ಟಿರುತ್ತೆ ಅವ್ರಿಗೆ, ಪಾಪ ಎಲ್ಲ ಮಾಡಿ ಮಾಡಿ ಅವಾರ್ಡ್ಗಳು ಬಂದ್ಬಿಟ್ಟಿರುತ್ತೆ ಅವ್ರಿಗೆ. ಅದೇ ಕಂಡೋರ್ ಮನೆ ಹೆಣ್ಮಕ್ಳಾದ್ರೆ ಏನು ಕೆಲ್ಸ ಬರಲ್ಲ ಅವ್ರಿಗೆ, ಬರೀ ಅವ್ರಿಗೆ ತಿನ್ನೋದು, ಮೇಕಪ್ ಮಾಡ್ಕೊಳ್ಳೋದು, ಫ್ಯಾಷನ್ ಮಾಡೋದು, ಲಿಪ್ಸ್ಟಿಕ್ ಹಾಕೊಳ್ಳೋದು, ಡ್ರೆಸ್ ಮಾಡ್ಕೊಳ್ಳೋದು, ಆಚೆ ಈಚೆ ಓಡಾಡೋದು ಇಷ್ಟೇ ಗೊತ್ತಿರುತ್ತೆ ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ. ಅದೇ ಇವ್ರುಗಳ್ ಮನೆ ಹೆಣ್ಮಕ್ಳಿಗಂದ್ರೆ ಪಾಪ 5:30 5 ಗಂಟೆಗೆ ಎದ್ದು ಮನೆ ಕೆಲ್ಸಗಳ್ ಮಾಡಿ ಏನು ರಾಜ್ಯ ಪ್ರಶಸ್ತಿ, ಆ ಪ್ರಶಸ್ತಿ, ಈ ಪ್ರಶಸ್ತಿ ಅಂತ ತಗೊಂಬಿಟ್ಟಿರ್ತಾರೆ. ಇನ್ನೊಬ್ರು ಮನೆಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವೇನ್ ಅವ್ರನ್ನ ಹುಟ್ದಾಗಿನ ನೋಡ್ಕೊಂಡ್ ಬಂದಿರ್ತೀರಾ. ಹೇಳ್ಬೇಕು ಅಂದ್ರೆ ಹೆಂಗ್ ಟಾಂಟ್ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ಅಪ್ಪಾ ನಿಜವಾಗ್ಲೂನು ಅಂತವ್ರು ಮನ್ಸಲ್ಲಿ ಒಂದ್ ಇಟ್ಕೊಂಡಿರ್ತಾರೆ, ಮೇಲ್ ಒಂದ್ ಮಾತಾಡ್ತಾ ಇರ್ತಾರೆ. ಅಂತವ್ರನ್ನ ಮಾತ್ರ ನಂಬಕ್ ಹೋಗ್ಬಾರ್ದು ಲೈಫಲ್ಲಿ ನಿಜವಾಗ್ಲೂನು. ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನಂಗೆ ಅಂತಂದ್ರೆ ನೋಡಿ, ಹಂಗೆ ಮಟನ್ ಸಾಂಬಾರಿಗೆ ಏನೇನೆಲ್ಲ ಹಾಕ್ತಾ ಇದ್ದೀನಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಆಯಿಲ್ ಹಾಕೊಂಡು, ಈರುಳ್ಳಿ ಹಾಕೊಂಡು, ಮಟನ್ ಹಾಕೊಂಡು, ಆಮೇಲೆ ಕಸ್ತೂರಿ ಮೇಥಿ, ಸ್ವಲ್ಪ ಪುದೀನ, ಟೊಮೆಟೊ ಇಷ್ಟು ಹಾಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡೆ. ಅದು ಮಟನ್ನು ಎಳೆ ಮಟನ್ ಆಗಿರೋದ್ರಿಂದ ಬೇಗನೆ ಬೇಯುತ್ತೆ. ಒಂದು 3ರಿಂದ 4 ವಿಜಿಲ್ ಕೂಗಿಸ್ಕೊಂತೀವಿ ನಾವು. ತುಂಬ ಚೆನ್ನಾಗಿ ನೀರು ಬಿಟ್ಕೊಂಡಿತ್ತು. ಆಮೇಲೆ ನೆಕ್ಸ್ಟು ಮಸಾಲೆಗೆ ಏನೇನೆಲ್ಲ ಹಾಕೋತೀನಿ ನೋಡಿ.
ಇದು ಚಂದ್ರು ಅವರು ಇದಾರಲ್ಲ, ಕಲರ್ಸ್ ಕನ್ನಡದಲ್ಲಿ ಬರ್ತಾರೆ, ಅವರು ತೋರ್ಸ್ಕೊಟ್ಟಿರೋ ಅಂಥ ರೆಸಿಪಿ. ಆದರೆ ಸ್ವಲ್ಪ ನಾನು ವೇರಿಯೇಷನ್ಸ್ ಮಾಡ್ಕೊಂಡು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ ಮಾತ್ರ. ನೋಡಿ, ಇಷ್ಟೆಲ್ಲ ಹಾಕೊಂಡು ಫಸ್ಟ್ ಮಸಾಲೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಧನಿಯಾ ಕಾಳು ಇಷ್ಟು ಹಾಕೊಂಡು ಫ್ರೈ ಮಾಡಿಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಯಾವುದೇ ಆದ್ರೂ ತರ್ತ ಸ್ವಲ್ಪ ಅದು ನುಣ್ಣಗಿದ್ರೇ ಸಾರುಗೂ ಟೇಸ್ಟು, ಇಲ್ಲಾಂದ್ರೆ ಕಾಯಿ ಕಾಯಿ ಈ ಥರ ಈರುಳ್ಳಿ ಆ ಥರ ಎಲ್ಲ ಹಂಗಂಗೆ ಸಿಕ್ಬಿಡುತ್ತೆ. ಒಂದ್ ಕಡೆ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೆ, ಇನ್ನೊಂದ್ ಕಡೆ ನೋಡಿ ಎಷ್ಟು ನೀಟಾಗಿ ನೀರೆಲ್ಲ ಬಿಟ್ಕೊಂಡಿದೆ. ಇಷ್ಟೆಲ್ಲ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ ಒಂದೊಂದ್ಸಲಿ. ನಾವು ಎಲ್ಲ ಮಾಡೋ ಅಷ್ಟರಲ್ಲಿ ಒಂದ್ ಕಡೆ ಚಿನ್ನಿನ ಇಟ್ಕೊಂಡು, ಒಂದ್ ಕಡೆ ನನ್ನ ಮಗುನ ಇಟ್ಕೊಂಡು ಸಾಕಾಗೋಯ್ತು ನಮ್ಗೆ. ಯಾಕಂದ್ರೆ ಮಕ್ಕಳು ಹಂಗೆ ಇವಾಗ ಆಟ ಕಲ್ತ್ಬಿಟ್ಟಿರ್ತಾರೆ, ಮಲ್ಗಲ್ಲ ಅವರು. ಆಮೇಲೆ ಇಲ್ಲಿ ಬೇರೆ ಗಣೇಶ ಕುಣ್ಸಿದ್ರು, ಸೌಂಡು ವಾಯ್ಸ್ಗೆ ಮ್ಯೂಸಿಕ್ಗೆ ನನ್ನ ಮಗ ಮಲಗ್ತಾನೆ ಇರ್ಲಿಲ್ಲ. ಅವನ್ನ ಇಟ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಇಷ್ಟೆಲ್ಲ ಪ್ರಿಪೇರ್ ಮಾಡಿದ್ದೀನಿ. ಮತ್ತೆ ಫಸ್ಟ್ ಮಸಾಲೆ ನೀಟಾಗಿ ಹಾಕಿ, ಒಂಥರ ಕೆಂಪು ಮಸಾಲೆ ಅಂತಾನೆ ಹೇಳ್ಬೋದು. ನಾನು ಇನ್ನೊಂದು ಮೆಣಸಿನ್ಕಾಯಿ ಹಾಕಿರ್ಲಿಲ್ಲ, ಜಾಸ್ತಿ ಖಾರ ಆಗ್ಬಿಡುತ್ತೆ ಬೇಡ ಅಂತ ಹೇಳಿ. ಸೊ ಇಷ್ಟೆಲ್ಲ ಮಸಾಲೆ ಹಾಕೊಂಡು ನೀಟಾಗಿ ಎಷ್ಟು ಬೇಕೋ ಅಷ್ಟು ನೀರು, ತೆಳ್ಳಗ್ ಬೇಕಾಗಿರೋರು ತೆಳ್ಳಗೆ, ಯಾಕಂದ್ರೆ ನಾವು ತೆಳ್ಳಗ್ ಮಾಡಿದ್ರು ಅದು ಕುದಿಸ್ತಾ ಕುದಿಸ್ತಾ ಅದು ಆಟೋಮೆಟಿಕ್ ಗಟ್ಟಿ ಆಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕೊಳ್ಳೋ ಅಂಥದ್ದು. ಇದು ಒಂದು 12 ಲೀಟ್ರ್ ಕುಕ್ಕರಲ್ಲಿ ಇಟ್ಟಿದ್ದಿದ್ದು ನಾನು. ಸಾರು ಸ್ಮೆಲ್ಲು ಗೊತ್ತಾಗ್ಬಿಡುತ್ತೆ ನಮ್ಗೆ, ಮಾಡ್ತಾನೇನೆ ಗೊತ್ತಾಗ್ಬಿಡುತ್ತೆ. ಚರ್ಬಿ ಎಲ್ಲ ಚೆನ್ನಾಗಾಗಿತ್ತು. ಇದು ಸೆಕೆಂಡ್ ಮಸಾಲೆಗೆ, ಅದೇ ಸಾಂಬಾರ್ಗೆನೆ ಇದು ಸೆಕೆಂಡ್ ಮಸಾಲೆ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ತೆಂಗಿನಕಾಯಿ, ಲವಂಗ ಎಲ್ಲ ಹಾಕಿ ರುಬ್ಕೊಂಡು ಅದೆಲ್ಲ ಬಾಯ್ಲ್ ಆಗ್ತಾ ಇರುತ್ತಲ್ಲ, ಆವಾಗ ಹಾಕೊಂಡೆ ಇದನ್ನ. ಆಮೇಲೆ ಸ್ವಲ್ಪ ಫುಲ್ಲು ಅದು ಕುದಿ ಬರಬೇಕು, ಸ್ಮೆಲ್ಲು, ಮಟನ್ ಸ್ಮೆಲ್ಲು ಮನೆ ಫುಲ್ಲು ಹರಡಬೇಕು, ಅಕ್ಕಪಕ್ಕ ಮನೆಯವ್ರಿಗೂ ಸ್ಮೆಲ್ ಹೋಗ್ಬೇಕು, ಆ ರೀತಿ ಇರಬೇಕು ಮಟನ್ ಸ್ಮೆಲ್ಲು ನಾವು ಮಾಡಿದಾಗ. ನಮ್ಮ ಮನೇಲಿ ಮಟನ್ ಮಾಡ್ತಾ ಇದೀವಿ ಇವತ್ತು ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು, ಆ ರೀತಿ ಘಮ ಬರಬೇಕು. ಅಲ್ಲಿವರೆಗೂ ಅದು ಬಾಯ್ಲ್ ಆಗ್ಬೇಕು. ನೋಡಿ, ಇಷ್ಟು ಮಟ್ಟಿಗೆ ನೀರ್ ಹಾಕೊಂಡಿದೀನಿ. ಅದು ಕುದಿಸ್ತಾ ಕುದಿಸ್ತಾ ಆಟೋಮೆಟಿಕ್ ಅದು ಗಟ್ಟಿ ಆಗೇ ಆಗುತ್ತೆ. ಹೆಣ್ಮಕ್ಳು ಯಾರು ವೀಕ್ ಇರಲ್ಲ, ಎಲ್ಲಾರು ಒಂದೊಂಥರ ಸ್ಟ್ರಾಂಗ್ ಇರ್ತಾರೆ. ಕೆಲವರು ಮನೆ ಕೆಲಸ, ಕೆಲವರು ಆಚೆ ಕೆಲಸ, ಕೆಲವರು ಒಂದೊಂದು ಕ್ಷೇತ್ರದಲ್ಲಿ ಅವರು ಪ್ರವೀಣರಾಗಿರ್ತಾರೆ. ಯಾರನ್ನೂ ಅಷ್ಟು ಈಸಿಯಾಗಿ ಜಡ್ಜ್ ಮಾಡಕ್ ಹೋಗ್ಬೇಡಿ. ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರ್ಲಿ, ಅವ್ರವ್ರ ಕೆಪಬಿಲಿಟಿ ಅವ್ರಿಗೆ ಗೊತ್ತೇ ಇರುತ್ತೆ. ಸುಮ್ನೆ ಮಾತಾಡಕ್ ಹೋಗ್ಬೇಡಿ ಯಾರೇ ಆದ್ರೂನು. ಆಮೇಲೆ ಕಬಾಬುಗೆಲ್ಲ ಕಲ್ಸ್ಕೊಂಡೆ, ಎಲ್ಲ ಪುಡಿಗಳು ಮಿಕ್ಸ್ ಮಾಡಿದೀನಿ. ಆಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿಲ್ಲ. ನಮ್ಮಮ್ಮ ಶುಂಠಿ ಪೌಡರ್ನ ಪೌಡ್ರ್ ಮಾಡ್ತಾ ಇದ್ರಲ್ಲ, ಸೊ ಅದನ್ನೇ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ತುಂಬ ಸೂಪರಾಗಿ ಬಂದಿತ್ತು ಮಾತ್ರ. ಎಲ್ಲ ಪುಡಿಗಳು ಹಾಕೊಂಡಿದ್ದೀನಿ. ಗರಂ ಮಸಾಲ ಅಂತೆ, ಪೆಪ್ಪರ್ ಅಂತೆ, ಚಿಲ್ಲಿ ಪೌಡರು, ಸ್ವಲ್ಪ ಕಾರ್ನ್ಫ್ಲೋರು, ಮೊಟ್ಟೆ ಎಲ್ಲ, ಮೊಸರು, ಆಮೇಲೆ ಶುಂಠಿ ಪೌಡ್ರು ಸ್ವಲ್ಪ ಹಾಕೊಂಡಿದ್ದೀನಿ. ಹಾಕೊಂಡು ಇಷ್ಟೂ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಒಂದೊಂದೇ ಒಂದೊಂದೇ ಆಗಬೇಕಲ್ವಾ, ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು 12 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದು ಪ್ರಿಪೇರ್ ಮಾಡೋದಕ್ಕೆ. ಆಯಿತು, ಒಂದು 3 ಗಂಟೆ ಹೊತ್ತಿಗೆಲ್ಲ ಮುಗೀತು. ಎಲ್ಲ ಮಾಡಿ ಕಬಾಬೆಲ್ಲ ಮಾಡಿದೆ. ಆಮೇಲೆ ನೆಕ್ಸ್ಟು ಈ ಕಡೆ ಸ್ವಲ್ಪ ಮಟನ್ನು ಕೂಗ್ತಾ ಇತ್ತು. ಹಾಗೆ ಲಾಸ್ಟ್ ಒಂದು ಚಿಕನ್ ಗ್ರೇವಿಗೆ ಇಟ್ಕೊಬಿಡೋಣ ಅಂತ ಹೇಳಿ ಈ ಚಿಕನ್ ಗ್ರೇವಿನ ಇವತ್ತು ಎಕ್ಸ್ಪರಿಮೆಂಟ್ ಮಾಡಿದೆ ನಾನು. ಏನೇನೆಲ್ಲ ಹಾಕಿದ್ದೆ ಗೊತ್ತಾ ನಾನು ಇದಕ್ಕೆ, ನೋಡೋಣ ಹೆಂಗೆ ಬರುತ್ತೆ ಅಂತ ಮಾಡಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಬಂದವರೆಲ್ಲ ಚೆನ್ನಾಗಿತ್ತು ಅಂತಲೇ ಹೇಳಿದ್ರು. ಇನ್ಫ್ಯಾಕ್ಟ್ ಮೆಂತ್ಯ ಸೊಪ್ಪಿತ್ತು ಮನೇಲಿ, ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕೊಂಡಿದ್ದೆ. ನೋಡಿ, ನಮ್ಮ ಕಸಿನ್ ಇಲ್ಲಿ ಬಂದು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾಳೆ. ಕೆಲ್ಸಕ್ಕೆ ಹೋಗೋರ್ದು ನೋಡಿ ಇಷ್ಟೇನೆ ಕೆಲಸ. ಮತ್ತೆ ನನ್ನ ಮಗನ್ ಒಂದ್ ಸೈಡ್ ಮಲಗಿಸೋದು, ಚಿನ್ನಿನ್ ಒಂದ್ ಸೈಡ್ ನೋಡೋದು, ನನಗೆ ಒಂಥರ ಈ ಕಡೆ ಮಾಡಬೇಕು, ಈ ಕಡೆ ಮಕ್ಳನ್ನ ನೋಡ್ಕೊಬೇಕು, ಎರಡು ಮ್ಯಾನೇಜ್ ಮಾಡಬೇಕು. ಆಗಲ್ಲ ಅಂತ ಕೂತ್ಕೊಂಡ್ರೆ ಆಗುತ್ತಾ? ಸೊ ಹಂಗಾಗಿ ಮೆಂತ್ಯ ಸೊಪ್ಪು ಯೂಸ್ ಮಾಡಿದ್ದೀನಿ ನಾನು ಚಿಕನ್ ಗ್ರೇವಿಗೆ. ಫಸ್ಟೇ ಫ್ರೈಗೆಲ್ಲ ಹಾಕೊಂಬಿಟ್ಟಿದ್ದೆ ನಾನು. ಈರುಳ್ಳಿ, ಸೊಪ್ಪುಗಳು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡೆ. ಆಮೇಲೆ ಸಪ್ರೇಟು ನಾನು ಇದು ಮಾಡಿಕೊಂಡೆ, ಪೇಸ್ಟ್ ಮಾಡಿಕೊಂಡೆ. ಮಾಮೂಲಿ ಚಿಕನ್ ಚಾಪ್ಸ್ಗೆ ನಾವು ಮಸಾಲೆ ಯೂಸ್ ಮಾಡ್ತೀವಲ್ಲ, ಆ ಥರ ಒಂದು ಗ್ರೇವಿ ಮಾಡಿಕೊಂಡೆ ನಾನು. ಸ್ವಲ್ಪ ಟೊಮೆಟೊನು ಸಹ ಯೂಸ್ ಮಾಡಿಕೊಂಡೆ. ಒಂಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕು. ಮಾಡ್ತಾ ಮಾಡ್ತಾ ನಮಗೆ ಒಂಥರ ಹೊಸ ಹೊಸ ಅಡುಗೆಗಳು ಸಹ ನಮಗೆ ಟೇಸ್ಟ್ ಸಿಗ್ತಾ ಹೋಗ್ತವೆ. ಆಮೇಲೆ ನಮ್ಮ ಟೈಟ್ ತಮ್ನೇಲಲ್ಲಿ ನೋಡಿದ್ರು ನೀವು, ನಮ್ಮ ಅತ್ತೆ ಯಾಕೆ ನಾನ್ ವೆಜ್ ತಿಂದಿಲ್ಲ ಬಂದ್ರೂ ಮನೆಗೆ ಅಂತ ಅಂದ್ಬಿಟ್ಟು ಹೇಳ್ತೀನಿ, ಅವ್ರು ಯಾಕೆ ತಿಂದಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಮಸಾಲೆ ಹಿಡಿಬೇಕದು ಸ್ವಲ್ಪ ಫ್ರೈ ಮಾಡಿಕೊಂಡೆ ನೀಟಾಗಿ. ಚಿಕನ್ ನಮ್ಮಪ್ಪ ಸ್ವಲ್ಪ ಜಾಸ್ತಿನೇ ತಂದ್ಬಿಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ಒಂದು 4 ವಿಜಿಲ್ ಏನೋ ಕೂಗ್ತಾ ಇತ್ತು ಮಟನ್ನು, ತುಂಬ ಎಳೆಯದಾಗಿತ್ತು ಮಟನ್ನು. ಚೆನ್ನಾಗಿ ಬಂದಿತ್ತು ಮಟನ್ ಸಾಂಬಾರು ಕೂಡ, ಬಂದವರೆಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರು. ನೋಡಿ, ಕೈಲಾಗಲ್ಲ, ಇವಳ ಕೈಲಾಗಲ್ಲ, ಇವಳ ಕೈಲಾಗಲ್ಲ ಅಂತ ಹೇಳ್ದವ್ರ ಮುಂದೆಲ್ಲ ನಾನು ಇವತ್ತು ಎದ್ದು ನಿಂತಿದ್ದೀನಿ, ತೋರಿಸ್ತಾ ಇದ್ದೀನಿ ಅಂತಂದ್ರೆ ನನ್ಗೆ ಎಷ್ಟು ಖುಷಿ, ಹೆಮ್ಮೆ ಇದೆ ಅಂತಂದ್ರೆ, ಅದೇನೋ ಅಂತಾರಲ್ಲ, ಅದೇನೋ ಸುತ್ಕೊಂಡು ಹೊಡೆದ್ರು ಅಂತ, ಹಂಗಾಗಿರುತ್ತೆ ಅನ್ಸುತ್ತೆ ಕೆಲವ್ರಿಗೆ. ಅದು ಅವ್ರವ್ರು ಇದಕ್ ಬಿಟ್ಟಿದ್ದು. ಯಾರನ್ನೂ ಅಷ್ಟೇ ಅಷ್ಟು ಈಸಿಯಾಗಿ ನೀವು ಎಸ್ಟಿಮೇಷನ್ ಮಾಡಕ್ಕೆ ಹೋಗಬೇಡಿ. ನೋಡಿ, ಹೇಳಿದ್ನಲ್ಲ ನಾನು ಆಗಲೇ ಸೊಪ್ಪುಗಳೆಲ್ಲ ಹಾಕೊಂಡಿದ್ದೀನಿ ಅಂತ. ಅದು ಫುಲ್ಲು ಫ್ರೈ ಆಗಬೇಕು, ಮೆಂತ್ಯ ಸೊಪ್ಪಿಂದು ವಾಸನೆ ಎಲ್ಲ ಹೋಗಬೇಕು. ಆಮೇಲೆ ಚಿಕನ್ ಹಾಕೊಂಡು ಅರ್ಶಿನ ಉಪ್ಪು ಎಲ್ಲ ಹಾಕೊಂಡೆ. ಅದಲ್ಲೇ ನೀರು ಬಿಟ್ಕೋಬೇಕು, ಘಮ ಬರಬೇಕದು, ಚೆನ್ನಾಗಾಗುತ್ತೆ. ಟ್ರೈ ಮಾಡ್ಬೋದು ನೀವು ಒಂದ್ಸಲಿ. ಆಮೇಲೆ ನೆಕ್ಸ್ಟ್ ಮಸಾಲೆ ಏನೇನು ಹಾಕೊಂಡಿದ್ದೆ ಅಂತಂದರೆ ಮಾಮೂಲಿ ಚಾಪ್ಸ್ಗೆ ಹಾಕೊಳ್ಳೋದೇನೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಇದು ಚಕ್ಕೆ, ಲವಂಗ, ಇಷ್ಟೇ ಮಸಾಲೆಗಳನ್ನ ನಾನು ಹಾಕೊಂಡಿದ್ದಿದ್ದು. ಚೆನ್ನಾಗಾಗಿತ್ತು. ಆಮೇಲೆ ಒಂದು ಕಡೆ ನಮ್ಮಮ್ಮ ಬೆಳಗ್ಗೆನೆ ಸ್ವಲ್ಪ ದೇವ್ರ ಪೂಜೆ ಮಾಡ್ಕೊಬಿಡೋಣ ಫಸ್ಟಿಗೆ ಅಂತ ಹೇಳಿ ಮಾಡ್ಕೊಂಡ್ರು. ಆಮೇಲೆ ಮಾಡಂಗಿಲ್ಲ, ಪಕ್ಷ ಮಾಡ್ಬೇಕಾದ್ರೆ ಪಿತೃಗಳಿಗೆ ಮಾಡ್ಬೇಕಾದ್ರೆ ಮಾಡಬೇಡಿ ಅಂತ ಒಬ್ರು ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ನೋಡಿ ಇನ್ನೂ ಇಷ್ಟು ಚಿಕನ್ ಮಿಕ್ಕಿದೆ. ಆಮೇಲೆ ಕಬಾಬಿಗೆ ಬೇರೆ ಕಲ್ಸಿಕ್ಕಿದ್ದೆ ನಾನು, ಇನ್ನ ಇಷ್ಟಿದೆ. ಆಮೇಲೆ ಊಟ ಬೇರೆ ಹೊಟ್ಟೆ ಹಸಿತಿತ್ತು, ಸಪ್ರೇಟ್ ಎಲ್ಲ ಎತ್ತಿಟ್ಬಿಟ್ಟು ಪೂಜೆಗೆ ಇಡೋದನ್ನ ಸಪ್ರೇಟ್ ಎತ್ತಿಟ್ಟು ನಾನು ಸ್ವಲ್ಪ ಊಟ ಮಾಡ್ಕೊಂಡ್ವಿ. ಅದೇ ಮಟನ್ ಸಾಂಬಾರಲ್ಲಿ ಟೇಸ್ಟು ನೋಡ್ದಂಗೆ ಆಗುತ್ತೆ ಹಂಗೆ ಅಂತ ಹೇಳಿ ಊಟನೂ ಮಾಡ್ಕೊಂಡ್ವಿ. ಸೊ ಹಾಗೇನೆ ಎಲ್ಲನೂ ಪ್ರಿಪೇರ್ ಮಾಡಿದ್ವಿ, ಅಂತೂ ಇಂತೂ ಫೈನಲಿ ಮಾಡಿದೆ. ಆಮೇಲೆ ಸಂಜೆ ಟೈಮು ಗಣೇಶ ಕೂರಿಸಿದ್ರಲ್ಲ, ಅದು ಲೈಟಿಂಗ್ಸ್ ಹಾಕಿದ್ರು. ಮತ್ತು ಪೂಜೆನೂ ಸಹ ತುಂಬ ಅಚ್ಚುಕಟ್ಟಾಗಿ ಸಿಂಪಲಾಗಿ ಪೂಜೆನೂ ಸಹ ಮಾಡ್ಕೊಂಡ್ವಿ 6 ಗಂಟೆ ಹೊತ್ತಿಗೆ. ಆಮೇಲೆ ನಮ್ಮ ಅತ್ತೆ ಬಂದರು ಮನೆಗೆ, ಮಕ್ಕಳನ್ನ ಆಟ ಆಡ್ಸ್ಕೊಂಡು ಕೂತಿದ್ರು. ನನ್ನ ಚಿನ್ನಿನೂ ಅಷ್ಟೇ, ಅವಳು ಬೆಳಗ್ಗೆಯಿಂದ ಡ್ಯಾನ್ಸ್ ಮಾಡೋದು, ಆಚೆ ಹೋಗಿ ನಿಂತ್ಕೊಳ್ಳೋದು, ನೋಡೋದು ಡ್ಯಾನ್ಸ್ಗಳನ್ನ. ಮಕ್ಕಳು ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ನೋಡ್ತಾ ಇದ್ಲು. ಆಮೇಲೆ ಮಕ್ಕಳೊಂದು ಸ್ವಲ್ಪ ಹೊತ್ತು ಎಲ್ಲ ಆಟ ಆಡಿಸಿ ಮನೆಗೆ ಸ್ವಲ್ಪ ಊಟಕ್ಕೆ ಕರೆದಿದ್ವಿ ಕೆಲವ್ರನ್ನ, ಅವರು ಬಂದು ಊಟ ಎಲ್ಲ ಮಾಡಿದ್ರು. ಆಮೇಲೆ ನಾನು ಏನಕ್ಕೆ ನಮ್ಮ ಅತ್ತೆ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದೆ ಅಂತಂದರೆ, ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಹೊಟ್ಟೆಲಿ ಇದ್ದಾಗಿಂದ ಅವ್ರು ತಿನ್ನೋದು ಬಿಟ್ಟಿದ್ದಂತೆ ನಾನ್ ವೆಜ್ಜು, ಮಟನ್ ಚಿಕನ್ ಎಲ್ಲ. ಅವ್ರು ಏನಂದ್ರೆ ಏನು ತಿನ್ನಲ್ಲ ಅವರು. 35 ವರ್ಷ ಆಯ್ತಂತೆ. ಅವ್ರಿಗೇನು ತಿನ್ನಬೇಕು ಅಂತಲೂ ಅನ್ಸಲ್ಲ ಅಂತೆ. ಮತ್ತು ಮೊಟ್ಟೆ ಒಂದು ಬಿಟ್ಟರೆ ಅವ್ರು ನಾನ್ ವೆಜ್ ಅಂತ ಬೇರೆ ಏನು ಐಟಮ್ಸು ಮುಟ್ಟಲ್ಲ ಅವರು. ಆ ಸೌಟ್ನ ನಾವು ಅದಕ್ಕೆ ಸೋಕ್ಸಿದ್ರು ಸಹ ಅವರು ಯೂಸ್ ಮಾಡಲ್ಲ ಆ ಸೌಟ್ನ, ಆ ಥರ ನೋಡಿ. ಮತ್ತೆ ನನ್ನ ಮಗ ಮಲ್ಗೆ ಎಲ್ಲ ಹಂಗೆ ಎದ್ದು ಆಟ ಆಡ್ತಾನೆ ಇದ್ದ. ಆಮೇಲೆ ಮಗನಿಗೆ ಸ್ವಲ್ಪ ದೃಷ್ಟಿ ತೆಗಿತಾ ಇದ್ರು. ನಮ್ಮ ಅತ್ತೆ ಕೈಯಲ್ಲಿ ದೃಷ್ಟಿ ತುಂಬ ಚೆನ್ನಾಗಿ ಹರಿಯುತ್ತೆ, ಅದಕ್ಕೋಸ್ಕರ ದೃಷ್ಟಿ ಎಲ್ಲ ತೆಕ್ಕೊಟ್ರು. ಇದಾಗಿತ್ತು ಇವತ್ತಿನ vlog. Thank you so much. ಆಮೇಲೆ ನನ್ನ ತಂಗಿ ನೈಟ್ ಮನೆಗೆ ಬಂದಿದ್ಲು ಕೆಲಸ ಮುಗಿಸ್ಕೊಂಡು. ತಿರ್ಗಾ ಬೆಳಗ್ಗೆ ಎದ್ದು ಶನಿವಾರ ಕೆಲ್ಸಕ್ಕೆ ಹೋಗ್ತಿದ್ದಾಳೆ. ಹಾಗೇನೆ ನಮ್ಮಪ್ಪ ಬಿಟ್ಬಿಟ್ಟು ಬರೋಕ್ಕೆ ಅಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಅಂತ ಹೋಗ್ತಾ ಇದ್ರು. Thank you, thank you.